ಬಂಧುಗಳೇ ನಮಸ್ಕಾರ. ಬಹಳ ದಿನಗಳ ನಂತರ ವಿಡಿಯೋ ಮಾಡ್ತಿರುವಂಥದ್ದು ವಿಷಯ, ಮೊನ್ನೆ ಶ್ರೀನಿವಾಸಪುರ ಶಾಸಕರು ಏನು ಅರಣ್ಯ ಇಲಾಖೆ ಸಂಬಂಧ ರಮೇಶ್ ಕುಮಾರ್ ಅವರ ವಿರುದ್ಧ ಪತ್ರಿಕಾಗೋಷ್ಠಿ ಮಾಡ್ತಾರೆ. ಭಾಳ ನೋವಿಂದ ವಿಡಿಯೋನ ಮಾಡ್ತಿರುವಂಥದ್ದು ನಾನು. ಜಮೀನು ಕಳ್ಕೊಂಡಂತಹ ರೈತರು ಏನು ರಮೇಶ್ ಕುಮಾರ್ ಅವರಿಗೆ ತಮ್ಮ ನೋವನ್ನು ಹೇಳ್ಕೊಳ್ಳಿಕ್ಕೆ ಹೋಗ್ತಾರೆ. ಅವತ್ತು ರಮೇಶ್ ಕುಮಾರ್ ಅವರು ರೈತರಿಗೆ ಸ್ಪಂದಿಸಿದ್ದೇ ಇವತ್ತು ಸಮಸ್ಯೆ ಆಗಿಬಿಟ್ಟಿದೆ. ರಮೇಶ್ ಕುಮಾರ್ ಅವರು ಸ್ಪಂದಿಸಿದ್ರು ಅನ್ನೋ ಕಾರಣಕ್ಕೆ ಒಂದು ಪತ್ರಿಕಾಗೋಷ್ಠಿ. ನೋಡಿ ಎಂಥ ದುರ್ದೈವ ನಮ್ಮ ತಾಲೂಕಿನ ಜನತೆದು. ನಮ್ಮ ಶಾಸಕರ ಕಾರ್ಯವೈಖರಿನೇ ಅರ್ಥ ಆಗ್ತಾಯಿಲ್ಲ ನಮಗೆ. ಬಹುಶಃ ಅವ್ರು ಇನ್ನೂ ex-MLA ಅನ್ನೋ ರೀತಿಯಲ್ಲೇ ಇವತ್ತು ಫೀಲ್ ಆಗ್ತಾ ಇದ್ದಾರೆ ಅಂತ ಅನಿಸ್ತದೆ. ತಮಗೇನು ಜನ ಅಮೂಲ್ಯವಾದಂತಹ ಅಧಿಕಾರವನ್ನು ಕೊಟ್ಟಿದ್ದಾರೆ. ಈ ಅಧಿಕಾರನ ಜನರ ಸಮಸ್ಯೆ ಇರುತ್ತೋ ಅದನ್ನು ಸಮಸ್ಯೆ ಪರಿಹರಿಸೋದಕ್ಕೆ ಬಳಸೋದನ್ನು ಬಿಟ್ಟು ರಮೇಶ್ ಕುಮಾರ್ ಅವರ ತಪ್ಪುಗಳನ್ನು ಹುಳುಕುಗಳನ್ನು ಹುಡುಕೋದಕ್ಕೆ ಬಳಸ್ಕೊಳ್ತಿರೋದು ವಿಷಾದನೀಯ. ನಮ್ಮ ತಾಲೂಕಿನ ಆಡಳಿತ ಹೆಂಗಾಗ್ಬಿಟ್ಟಿದೆ ಅಂದರೆ, ಏನೇ ಸಮಸ್ಯೆ ಇರಲಿ ಮೊದಲು ರಮೇಶ್ ಕುಮಾರ್ ಅವರು ಸ್ಪಾಟ್ಗೆ ಹೋಗಬೇಕು, ಅದಾದ ನಂತರ ಶಾಸಕರು ಹೋಗಿ ಅದಕ್ಕೆ ಒಂದು ಕ್ರಿಯೆಗೆ ಪ್ರತಿಕ್ರಿಯೆ ಕೊಡುವಂಥದ್ದು, ರಮೇಶ್ ಕುಮಾರನ್ನ ಟೀಕಿಸಿ ಬರುವಂಥದ್ದು. ಇವಾಗ ಮುದುವಾಡಿ ಕೆರೆ ಪ್ರವಾಹ ಬಂತು, ಅಥವಾ ರಸ್ತೆ ಗಲಾಟೆ ಆಯಿತು, ಅವರೇಕಾಯಿತು, ಈಗ ಅರಣ್ಯ ಸಮಸ್ಯೆ. ಮೊದಲು ರಮೇಶ್ ಕುಮಾರ್ ಅವರು ಹೋಗೋದು ಸ್ಪಾಟ್ಗೆ, ಅದಾದ ನಂತರ ಶಾಸಕರು ಹೋಗ್ಬಿಟ್ಟು ಅದಕ್ಕೆ ಒಂದು ಆ್ಯಕ್ಷನ್ಗೆ ರಿಯಾಕ್ಷನ್ ಕೊಟ್ಬಿಟ್ಟು ಬರೋವಂಥದ್ದು. ಇದು ನಮ್ಮ ತಾಲೂಕಿನ ಆಡಳಿತ. ಈಗ ಅರಣ್ಯ ವಿಚಾರವನ್ನು ತೆಗೆದುಕೊಳ್ಳೋಣ. ಮಾನ್ಯ ಶಾಸಕರು ಕಳೆದ ಚುನಾವಣೆ ಸಮಯದಲ್ಲಿ ಒಂದು ಮಾತನ್ನು ಕೊಟ್ಟಿರ್ತಾರೆ ರೈತರಿಗೆ, ಇದೇ ರೈತರಿಗೆ, ಏನು ರೈತರ ಭೂಮಿ ಅರಣ್ಯ ಅಂತ ನಮೂದಾಗ್ಬಿಟ್ಟಿದೆ, ನಾನು ಈ ಒಂದು ಸಮಸ್ಯೆಯನ್ನು ಪರಿಹರಿಸಿ ರೈತರಿಗೆ ಭೂಮಿ ಉಳಿಸ್ಕೊಡ್ತೀನಿ ಅಂತ ಭಾಷೆ ಕೊಡ್ತಾರೆ. ಶಾಸಕರಿಗೆ ಭಾಷೆ ನೀಡುವ ಗೊತ್ತಿರಲಿಲ್ವಾ? ಈ ಇಂಡೀಕರಣ ಮೊನ್ನೆ ಏನು ಮಾತಾಡಿದ್ರು, ಇಂಡೀಕರಣ ಆಗ್ಬಿಟ್ಟಿದೆ ಅಂತ, ಅದ್ರ ಬಗ್ಗೆ ಗೊತ್ತಿರಲಿಲ್ವಾ? ಗೊತ್ತಿದ್ದು ಸಹ ಹೆಂಗೆ ಮಾತನ್ನು ಕೊಡ್ತಾರೆ? ಈಗ ಮಾತು ಕೊಟ್ಟ ನಂತರ ಅದನ್ನು ಈಡೇರಿಸೋಕ್ಕಾಗದೆ ಕಾರಣಗಳನ್ನ ಯಾಕೆ ಕೊಡ್ತಾರೆ? ಇನ್ನೊಬ್ಬರ ಮೇಲೆ ಗೂಬೆಯನ್ನು ಯಾಕೆ ಉಳಿಸ್ತಾರೆ? ಕೊಟ್ಟ ಮಾತನ್ನು ಉಳಿಸ್ಕೊಳ್ಳುವಂಥದ್ದು ಧರ್ಮ, ಕಾರಣಗಳು ಏನೇ ಇರಲಿ. ಆ ಕೆಲಸನ ನಮ್ಮ ಶಾಸಕರಲ್ಲಿ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ರಮೇಶ್ ಕುಮಾರ್ ಅವ್ರನ್ನ ದೂಷಿಸೋದು ನೋಡಿ ಎಷ್ಟು ಸುಲಭ. ರಮೇಶ್ ಕುಮಾರ್ ಅವರು ಇಂಥದಕ್ಕೆ ಪ್ರತಿಕ್ರಿಯೆ ಕೊಡಲ್ಲ ಅನ್ನೋದೇ ಇವತ್ತು ಒಂದು ಅಡ್ವಾಂಟೇಜ್ ಆಗಿಬಿಟ್ಟಿರೋಂಥದ್ದು. ಅದೆಲ್ಲ ಒಂದು ಕಡೆ ಇಟ್ಬೋಣ. ಬಹುಶಃ ನಮ್ಮ ಇಡೀ ದೇಶದಲ್ಲಿ ಎಲ್ಲೂ ಸಹ ರೈತರ ಮೇಲೆ ನಮ್ಮ ತಾಲೂಕಿನಲ್ಲಿ ಆಯ್ತಲ್ಲ ದಾಳಿ, ಎಲ್ಲೂ ಸಹ ಆಗಿಲ್ಲ. ಇಡೀ ಪೊಲೀಸ್ ಇಲಾಖೆ, ಫಾರೆಸ್ಟ್ ಇಲಾಖೆ ಫುಲ್ ಫೋರ್ಸ್ ಆಗಿ ಬುಲ್ಡೋಜರ್ಸು, JCB ಎತ್ಕೊಂಬಂದು 50-60 ವರ್ಷದ ಮರಗಳನ್ನು ನಾಶ ಮಾಡ್ತಾರೆ, ಬೆಳೆಗಳನ್ನು ನಾಶ ಮಾಡ್ತಾರೆ. ಈ ಕುರಿತು ಮೀಡಿಯಾದವರು ಶಾಸಕರ ಪ್ರತಿಕ್ರಿಯೆಯನ್ನು ಕೇಳಿದಾಗ, ಈ ಕುರಿತು ನನಗೆ ಹೆಚ್ಚಿನ ಮಾಹಿತಿ ಇಲ್ಲ, ಮಾಹಿತಿ ತಿಳ್ಕೊಂಡು ಅಧಿಕಾರಿಗಳ ಹತ್ರ ಮಾಹಿತಿ ತಿಳ್ಕೊಂಡು ನಾನು ಪ್ರತಿಕ್ರಿಯೆ ನೀಡ್ತೀನಿ ಅಂತಾರೆ. ಅಲ್ಲಪ್ಪ, ಒಬ್ಬ ಶಾಸಕರು ಅಂದ್ರೇನು? ಒಬ್ಬ ತಾಲೂಕಿನ ಯಜಮಾನರು, ತಾಲೂಕಿನ ರಕ್ಷಕರು, ಜನರ ಭೂಮಿ, ಬದುಕು, ಹಕ್ಕು, ಗೌರವ ಕಾಪಾಡುವಂಥದ್ದು ಆ ಶಾಸಕರ ಕರ್ತವ್ಯ. ಅಂಥದ್ರಲ್ಲಿ ಇಷ್ಟೆಲ್ಲ ದಾಳಿ ಆಗಿದ್ರು ಸಹ ನಾನು ಅಧಿಕಾರಿಗಳಿಂದ ಮಾಹಿತಿ ಪಡೆದು ಉತ್ತರ ಕೊಡ್ತೀನಿ ಅಂದರೆ ಅದು ಯಾವ ರೀತಿ?
ಅವತ್ತು ಏನು ದಾಳಿ ನಿರಂತರವಾಗಿ ಒಂದು ತಿಂಗಳಾಗ್ತದೆ ರೈತರ ಜಮೀನುಗಳ ಮೇಲೆ. ಆ ಒಂದು ತಿಂಗಳಿನಲ್ಲಿ ನಮ್ಮ ಶಾಸಕರು ಎಲ್ಲೂ ಸಹ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡೋದಿಲ್ಲ. ಎಲ್ಲೂ ಸಹ ಈ ಸಂತ್ರಸ್ತರು ಅಥವಾ ಜಮೀನು ಬೆಳೆಗಳನ್ನು ಕಳ್ಕೊಂಡ್ರ ರೈತರು ವಿಷ ಕುಡಿದ್ರು ಅವತ್ತು, ವಿಷ ಕುಡಿತಾರೆ ಅವತ್ತು ರೈತರು. ಎಲ್ಲೂ ಸಹ ಒಂದು ಸಣ್ಣ ಸಭೆಯನ್ನು ಮಾಡೋದಿಲ್ಲ. ಬಹುಶಃ ಅವತ್ತು ಗಂಭೀರವಾದಂತಹ ಸಭೆಯನ್ನು ಮಾಡಿದರೆ ಶಾಸಕರು ಇವತ್ತು ರಮೇಶ್ ಕುಮಾರ್ ಅವರ ಅನಿವಾರ್ಯತೆ ಈ ಹೋರಾಟಗಾರರಿಗಿರಲಿ ಅಥವಾ ರೈತರಿಗಾಗಲಿ ಇರ್ತಾ ಇರಲಿಲ್ಲ. ಪಕ್ಕದ ಮುಳುಬಾಗಿಲಿನಲ್ಲಿ ಅರಣ್ಯ ಇಲಾಖೆಯವರು ಹೋದಾಗ ಸಮೃದ್ಧಿ ಮಂಜುನಾಥ್ ಅವರು ತೋರಿಸ್ತಾರೆ, ಅರಣ್ಯ ಇಲಾಖೆಯವರಿಗೆ ಒಂದು ಪ್ರತಿರೋಧನ ಒಡ್ತಾರೆ. SN ನಾರಾಯಣಸ್ವಾಮಿಯವರು ಬಂಗಾರಪೇಟೆ ಶಾಸಕರು ಏನು ಅವ್ರ ಭಾಗದಲ್ಲಿ ಅರಣ್ಯ ಇಲಾಖೆಯವರು ದಾಳಿ ಮಾಡಿ ಜಮೀನನ್ನು ತಗೊಳ್ತಾರೆ. ಸದನದಲ್ಲಿ ಈಶ್ವರ ಖಂಡ್ರೆ ಅವರನ್ನು ತರಾಟೆಗೆ ತೆಗೆದುಕೊಳ್ತಾರೆ. ಚಿಕ್ಕಮಗಳೂರು, ಹಾಸನ, ಬೇರೆ ಬೇರೆ ಭಾಗದ ಶಾಸಕರು ನಿರಂತರವಾಗಿ ಸರ್ಕಾರದ ಮೇಲೆ ಒತ್ತಡ ಇರುವಂಥ ಕೆಲಸ ಮಾಡ್ತಾರೆ. ಆದರೆ ಇಲ್ಲಿ ಮಾತ್ರ ನಿರ್ಲಿಪ್ತತೆ, ನಿಷ್ಕ್ರಿಯತೆ. ಬಹುಶಃ ಇದೆಲ್ಲಾನು ಗಮನಿಸಿ ಮೊನ್ನೆ ರಮೇಶ್ ಕುಮಾರ್ ಅವರು ಸಭೆ ಮಾಡಿದ್ರು ಅಂತ ಹೇಳಿದ್ರಲ್ಲ, ರಮೇಶ್ ಕುಮಾರ್ ಮಾಡಿದ ಸಭೆ ಅಲ್ಲ ಅದು. ರೈತರು ಮತ್ತು ಹೋರಾಟಗಾರರು ಮಾಡಿದ ಸಭೆಗೆ ರಮೇಶ್ ಕುಮಾರ್ ಅವರನ್ನು ಕರೆದದ್ದು, ಆಹ್ವಾನಿಸಿದ್ದು ಹೋರಾಟಗಾರರು ಮತ್ತು ರೈತರು. ಯಾಕೆ ಕರೆದ್ರು ರಮೇಶ್ ಕುಮಾರ್ ಅಂದರೆ, ರಮೇಶ್ ಕುಮಾರ್ ಅವರಿಗೆ ಜ್ಞಾನ ಐತಪ್ಪ, ಕಾನೂನಿನ ಜ್ಞಾನ ಇದೆ, ಅನುಭವ ಇದೆ. ಬಹುಶಃ ಅವರನ್ನು ನಮ್ಮ ಹೋರಾಟಕ್ಕೆ ಆಹ್ವಾನಿಸಿದರೆ ನಮಗೇನೋ ಒಂದು ಸಲಹೆ ಸೂಚನೆಗಳು ಸಿಗ್ತದೆ, ನಮ್ಮ ಜಮೀನು ಉಳಿಸ್ಕೊಳ್ಬೋದು ಅನ್ನೋ ಒಂದು ಸಣ್ಣ ಆಸೆಯಿಂದ ಅಲ್ಲಿ ಕರೀತಾರೆ. ಇಲ್ಲಿ ರಮೇಶ್ ಕುಮಾರ್ ಅವರ ಸ್ವಾರ್ಥ ಏನೂ ಇಲ್ಲ. ಇದನ್ನು ಅರ್ಥ ಮಾಡ್ಕೊಳ್ತೀರಾ? ರಮೇಶ್ ಕುಮಾರ್ ಅವರು ಹೋದ್ರು ಅನ್ನೋ ಮಟ್ಟಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತೀರಿ. ಬಹುಶಃ ಇವತ್ತೇನು ಪತ್ರಿಕಾಗೋಷ್ಠಿ ಮಾಡಿದ್ರಿ, ಅದೇ ಪತ್ರಿಕಾಗೋಷ್ಠಿಯನ್ನು ಅವತ್ತು ರೈತರ ಜಮೀನು ಕೇಳ್ಕೊಂಡ್ರಲ್ಲ, ಅವತ್ತು ಮಾಡಿದರೆ ಒಬ್ಬೋದಿತ್ತು. ಈ ನಮ್ಮ ಶಾಸಕರಲ್ಲಿ ಕೇಳ್ಕೊಳ್ಳೋಂಥದ್ದು, ತಮಗೆ ನಿಜವಾಗಿಯೂ ಕಾಳಜಿ ಇದ್ದರೆ ತಾವು ಏನು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರಿ, ಈ ಜಮೀನನ್ನು ಯಾರ್ಯಾರು ಕಳ್ಕೊಂಡಿದ್ದಾರೆ ರೈತರು, ಯಾವುದಾದ್ರೂ ಸರ್ಕಾರಿ ಜಮೀನನ್ನು ಗುರುತಿಸಿಕೊಟ್ರೆ ಅದನ್ನು ನಿಮಗೆ ಮಂಜೂರು ಮಾಡಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತೀರಿ. ಬಹುಶಃ ನಮ್ಮ ತಾಲೂಕಿನಲ್ಲಿ ಎಲ್ರಿಗೂ ಗೊತ್ತು, ಸರ್ಕಾರಿ ಜಮೀನು ಯಾವುದು ಉಳಿದಿಲ್ಲ. ದರ್ಖಾಸ್ತು ಸಮಿತಿ ಅಥವಾ ಲ್ಯಾಂಡ್ ಗ್ರ್ಯಾಂಟ್ ಕಮಿಟಿಗೆ ಕೆಲಸನೇ ಇಲ್ಲ. ಒಂದು ಊರಿನಲ್ಲಿ ಒಂದು ಶಾಲೆ ಕಟ್ಟಡ ಕಟ್ಟಬೇಕು ಅಂದರೆ ಜಾಗ ಇಲ್ಲ. ಅಂಥದ್ರಲ್ಲಿ ಸಾವಿರಾರು ಎಕರೆ ಕಳ್ಕೊಂಡಿರುವಂತಹ, ಸಾವಿರಾರು ಎಕರೆ ಜಮೀನು ಕಳ್ಕೊಂಡಿರುವಂತಹ ರೈತರಿಗೆ ಮಂಜೂರು ಮಾಡೋಕ್ಕೆ ಜಮೀನು ಎಲ್ಲಿಂದ ಬರ್ತದೆ? ನಾನು ಶಾಸಕರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ಳೋಂಥದ್ದು, ತಮಗೆ ನಿಜವಾಗಿ ಜನರ ಬಗ್ಗೆ ಕಾಳಜಿ ಇದ್ದರೆ ಅಥವಾ ರೈತರ ಬಗ್ಗೆ, ರೈತರ ಜಮೀನನ್ನು ಉಳಿಸ್ಕೊಳ್ಳುವಂತಹ ಮನಸ್ಸಿದ್ದರೆ, ಮನಸ್ಸಾಕ್ಷಿ ಇದ್ದರೆ, ಏನು ಈ ಅರಣ್ಯ ಭೂಮಿ ಕಾನೂನುಬದ್ಧವಾಗಿಸುವಂತಹ ಅಧಿಕಾರ ಇರುವಂಥದ್ದು ರಾಜ್ಯ ಸರ್ಕಾರಕ್ಕಲ್ಲ, ಕೇಂದ್ರ ಸರ್ಕಾರಕ್ಕೆ. ಹೆಂಗಿದ್ರು ಇವತ್ತು ಕೇಂದ್ರದಲ್ಲಿ ತಮ್ಮದೇ ಸರ್ಕಾರ ಇದೆ. ಕುಮಾರಣ್ಣವರು ಕೇಂದ್ರ ಮಂತ್ರಿ, ಕ್ಯಾಬಿನೆಟ್ ದರ್ಜೆಯ ಮಂತ್ರಿ. ಇವತ್ತು MP ಅವರ ಜೊತೆ ಹೋಗಿ ಕುಮಾರಸ್ವಾಮಿಯವ್ರನ್ನ ಭೇಟಿ ಮಾಡಿ ಏನು ಅಗತ್ಯ ಕಾನೂನು ತಿದ್ದುಪಡಿ ಇದಕ್ಕೆ ಅರಣ್ಯ ಭೂಮಿನ ರೈತರಿಗೆ ಕೊಡೋದಕ್ಕೆ ಹಿಂದಿರುಗಿಸೋದಕ್ಕೆ ಅಗತ್ಯ ತಿದ್ದುಪಡಿಯನ್ನು ಮಾಡಿ ರೈತರಿಗೆ ಆ ಜಮೀನನ್ನು ಹಿಂದಿರುಗಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ, ಆಗ ಒಪ್ಕೊಳ್ತೀರಿ. ಅದು ಬಿಟ್ಬಿಟ್ಟು ಮತ್ತೆ ಸುಳ್ಳು ಭರವಸೆಗಳನ್ನು, ಪೊಳ್ಳು ಭರವಸೆಗಳನ್ನ, ನಾನು ಯಾವುದೋ ಸರ್ಕಾರಿ ಜಮೀನನ್ನ ಮಂಜೂರು ಮಾಡಿಬಿಡ್ತೀನಿ ಅನ್ನುವಂಥ ಭರವಸೆಗಳು ದಯವಿಟ್ಟು ಕೊಡಬೇಡ್ರಿ. ಆಮೇಲೆ ಎಲ್ಲ ಜನರಲ್ಲೂ ನಾನು ಕೇಳ್ಕೊಳ್ಳೋಂಥದ್ದು, ಇಲ್ಲಿ ರೈತರಿಗೆ ಒತ್ತುವರಿದಾರರು ಅಂತ ಹಣೆಪಟ್ಟಿ ಕಟ್ಬಿಟ್ಟಿದ್ದಾರೆ. ಅಂದರೆ ರಾತ್ರೋರಾತ್ರಿ ಏನು ಇವರು ಪಾಪ ರೈತರು ಹೋಗ್ಬಿಟ್ಟು ಮರಗಳನ್ನು ಕಡಿದು ಜಮೀನನ್ನು ಅತಿಕ್ರಮಿಸ್ಕೊಂಡಿರುವಂಥದ್ದಲ್ಲ. 50-60 ವರ್ಷಗಳ ಹಿಂದೆ ಏನು ನಮ್ಮ ದೇಶದಲ್ಲಿ ಕಿತ್ತು ತಿನ್ನೋ ಬಡತನ ಇತ್ತು, ತಿನ್ನೋದಕ್ಕೆ ಅನ್ನ ಇಲ್ಲದೆ ಇದ್ದಂತಹ ಪರಿಸ್ಥಿತಿಯಲ್ಲಿ ದೇಶಕ್ಕೆ ಅನ್ನ ಬೆಳೆದು ಕೊಡ್ರಪ್ಪ ಅಂತ ಸರ್ಕಾರಗಳು ಮಂಜೂರು ಮಾಡಿದಂತಹ ಜಮೀನಿದು. ರೈತರು ಯಾರು ಮರ ಅನ್ನೋ ಕಡ್ದೋ ಇನ್ನೊಂದು ಮಾಡಿ ವಶಪಡಿಸ್ಕೊಂಡಂತಹ ಜಮೀನಲ್ಲ, ಸರ್ಕಾರಗಳು ಮಂಜೂರು ಮಾಡಿದಂತಹ ಜಮೀನಿದು. ದೇಶಕ್ಕೆ ಆವಾಗ ಅನ್ನ ಕೊಟ್ಟಂತಹ ರೈತರಿಗೆ ಇವಾಗ ನೆಲೆ ಇಲ್ದಾಗಿದೆ. ದಯವಿಟ್ಟು ಇಂತಹ ರೈತರ ಪರವಾಗಿ ಯಾರೇ ನಿಲ್ಲಲಿ, ಅವರನ್ನು ಸ್ವಾಗತಿಸಿ ಗೌರವಿಸೋದು ನಮ್ಮ ಕರ್ತವ್ಯ. ಬಹುಶಃ ಇದು ಎಲ್ಲ ಜನಗಳಿಗೂ ಮತ್ತು ನಾಯಕರಿಗೂ ಅರ್ಥ ಆದರೆ ಸಾಕು. ನಮಸ್ಕಾರ.